ಫ್ರೆಂಡ್ಸ್, ನಾನಿವತ್ತು ಗೋಬಿ ಮಂಚೂರಿ ಮಾಡ್ತಾಯಿದ್ದೀನಿ. ಅದಕ್ಕೆ ಗೋಬಿ ತೊಗೊಂಡಿದ್ದೀನಿ, ಮತ್ತು ಉಪ್ಪು, ಕಾರ್ನ್ಫ್ಲೋರ್, ಮೈದಾ ಹಿಟ್ಟು, ಖಾರದ ಪುಡಿ ಮತ್ತು ಕಾಳು ಮೆಣಸು ಪುಡಿ ತೊಗೊಂಡಿದ್ದೀನಿ. ಇದು ಬೈಂಡಿಂಗ್ ಅಷ್ಟೇ. ಇದು ನೆಕ್ಸ್ಟು ಅದಕ್ಕೆ ಮಸಾಲೆನ ತೋರಿಸ್ತೀನಿ. ಮತ್ತು ಇದು ಈರುಳ್ಳಿ ಅಂದರೆ ಗೋಬಿ ಎಣ್ಣೆಲಿ ಕರ್ಕೊಂಡಾದ್ಮೇಲೆ ತಿರ್ಗಾ ಫ್ರೈ ಮಾಡೋಕ್ಕೆ ಬೇಕಾದಂಥ ಸಾಮಗ್ರಿನೂ ತೊಗೊಂಡಿದ್ದೀನಿ. ಸೋಯಾ ಸಾಸು, ಟೊಮಟೊ ಸಾಸು ಎಲ್ಲ ಎರಡೆರಡು ಸ್ಪೂನ್ ತೊಗೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಮತ್ತು ಇದು ಚಿಲ್ಲಿ ಸಾಸು, ಈರುಳ್ಳಿ ಅಂದರೆ ಡೆಕೋರೇಷನ್ಗೆ ಮತ್ತು ಮೇಲೆ ಹಾಕ್ಕೊಡೋಕ್ಕೆ, ಮತ್ತು ಇದು ಬಾಣಲೆ ಹುರಿಯೋಕ್ಕೋಸ್ಕರ ಈ ಥರ ಸ್ಲೈಡ್ಸ್ನ ಮಾಡ್ಕೊಂಡಿದ್ದೀನಿ. ಇದು ಕ್ಯಾಪ್ಸಿಕಮ್ಮು ಮತ್ತು ಇದು ಕಾಳುಮೆಣಸು ಪುಡಿ, ಇಷ್ಟು ಕೂಡ ಹಾಕಿ ಲಾಸ್ಟಲ್ಲಿ ಫ್ರೈ ಮಾಡೋಕ್ಕೋಸ್ಕರ ಇಟ್ಕೊಂಡಿರೋದು. ಬನ್ನಿ ಈಗ ಶುರು ಮಾಡೋಣ. ಒಂದು ಬಾಣಲಿ ಇಟ್ಟಿದ್ದೀನಿ, ಅದಕ್ಕೆ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಅದು ಒಂದು ಸ್ವಲ್ಪ ನೀರು ಕುದೀಲಿ. ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಮತ್ತು ಒಂದು ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. ಅದು ಸ್ವಲ್ಪ ಕುದೀಲಿ. ಈಗ ಒಂದು ಕುದಿ ಬಂದಿದೆ. ಈ ಟೈಮಲ್ಲಿ ನಾನು ಇದನ್ನೆಲ್ಲ ಹಾಕ್ತಾಯಿದ್ದೀನಿ, ಹೂಕೋಸನ್ನ ಹಾಕ್ತಾಯಿದ್ದೀನಿ. ಹಾಂ, ಇಷ್ಟೇ. ಒಂದು ಕುದಿನ ಕುದ್ದಿರೋ ನೀರಿಗೆ ಹೂಕೋಸು ಹಾಕಿ ಎತ್ತೋದ್ರಿಂದ ಅದರೊಳಗಿರೋ ಹುಳ ಎಲ್ಲನೂ ಕೂಡ ಸಾಯ್ತವೆ ಅಂತ ಮಾಡೋದು. ಉಪ್ಪು ಮತ್ತು ಅರಿಶಿಣ ಮಿಶ್ರಣಕ್ಕೆ ಹೂಕೋಸನ್ನ ಹಾಕಿ ಈಗ ಅದನ್ನು ಬಸ್ತಿ ತೊಗೊಳ್ತೀನಿ. ಈಗ ನಾನು ಅದನ್ನೆಲ್ಲ ನೀರು ಬಸ್ತಿ ತೊಗೊಂಡಿದ್ದೀನಿ, ಸ್ವಲ್ಪ ಕೂಲಾಗಿದೆ ನೋಡಿ. ಈಗ ಇದಕ್ಕೆ ಮಸಾಲೆಗಳನ್ನ ಹಾಕ್ತಾ ಹೋಗೋಣ. ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಎರಡು ಸ್ಪೂನ್ ಹಾಕೋಣ. ಉಪ್ಪು ರುಚಿಗೆ ತಕ್ಕಷ್ಟು, ಕಾರ್ನ್ಫ್ಲೋರು ಒಂದೆರಡು ಸ್ಪೂನು, ಮತ್ತು ಹಾಗೆ ಮೈದಾ ಹಿಟ್ಟು ಒಂದೆರಡು ಸ್ಪೂನು, ಅಚ್ಕಾರದ ಪುಡಿ ಒಂದು ಅರ್ಧ ಸ್ಪೂನ್ ಹಾಕಿ ಇದನ್ನು ಸ್ವಲ್ಪ ನೀರನ್ನ ಚುಮ್ಕಿಸ್ಕೊಂಡು ಇದನ್ನು ನೀಟಾಗಿ ಕಲಿಸ್ಕೋಬೇಕು. ಗಟ್ಟಿಯಾಗೇ ಇರಲಿ, ಬೇಕಿದ್ರೆ ಮಾತ್ರ ನೀರನ್ನ ಹಾಕೊಳ್ಳಿ. ಕಲಸಾಗಿದೆ. ಇದು ಒಂದು ಐದು ನಿಮಿಷ ನೆನೆಯಕ್ಕೆ ಇಡೋಣ.
ಇಲ್ಲಿ ಈ ಕಡೆ ನಾನು ಎಣ್ಣೆನ ಹಾಕ್ತಾ ಇದ್ದೀನಿ ಬಾಣಲಿಗೆ. ನೀರೆಲ್ಲ ಸ್ವಲ್ಪ ಇಂದ್ರ ಗಂಟ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಗಲಿ. ಈಗ ಎಣ್ಣೆ ಕಾದಿದೆ, ಬಿಡೋಣ. ಇದಾಗಿದೆ. ಈಗ ಇದನ್ನು ಎತ್ಕೊಳ್ಳೋಣ. ಇದು ಹೀಗೆ ಕೂಡ ತಿನ್ಬೋದು, ಬಟ್ ನಾವು ಮಂಚೂರಿಯನ್ ಮಾಡ್ತಿರೋದ್ರಿಂದ ಇದಕ್ಕೆ ಮತ್ತೆ ಒಗ್ಗರಣೆ ಹಾಕೊಳ್ಳೋಣ. ಬಾಣಲಿ ಕಾಯಕ್ಕಿಟ್ಟಿದ್ದೆ, ಮತ್ತು ಇದೇ ಕಾದಿರೋ ಎಣ್ಣೆನ ಒಂದೆರಡು ಸ್ಪೂನ್ ಹಾಕೊಳ್ಳೋಣ. ಈಗ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವ ಶುಂಠಿ ಮತ್ತು ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ಈರುಳ್ಳಿ ಹಾಕೊಳ್ಳೋಣ. ಸ್ವಲ್ಪ ಫ್ರೈ ಆದರೆ ಸಾಕು. ಕ್ಯಾಪ್ಸಿಕಮ್ ಸೇರಿಸ್ಕೊಳ್ಳೋಣ. ಈಗ ಒಂದು ನಿಮಿಷ ಹುರಿಬೇಕು. ಹಾಂ, ಇಷ್ಟಾಗಿದೆ. ಈ ಸಮಯದಲ್ಲಿ ನಾನು ಸ್ವಲ್ಪ ಉಪ್ಪು ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಒಂದು ಮುಕ್ಕಾಲು ಸ್ಪೂನಷ್ಟು ಕಾಳು ಮೆಣಸು ಪುಡಿ. ಉರಿ ಸ್ವಲ್ಪ ಮೀಡಿಯಮ್ ಉರಿನೇ ಇಟ್ಕೊಳ್ಳಿ. ಈ ಟೈಮಲ್ಲಿ ನಾವು ಕರ್ದಿಟ್ಕೊಂಡಿರುವಂತಹ ಹೂಕೋಸನ್ನ ಸೇರಿಸ್ತಾ ಇದ್ದೀನಿ. ನೋಡಿ, ಹೇಗಿದೆ ಇದೆ. ಈ ಸಮಯದಲ್ಲಿ ನಾವು ಸಾಸ್ಗಳನ್ನ ಸೇರಿಸೋಣ. ಸೋಯಾ ಸಾಸು ಒಂದೂವರೆ ಸ್ಪೂನ್ ಹಾಕ್ತಾ ಇದ್ದೀನಿ. ಮತ್ತು ಟೊಮೆಟೊ ಸಾಸು ಒಂದೆರಡು ಸ್ಪೂನ್ ಹಾಕ್ತಾ ಇದ್ದೀನಿ. ಚಿಲ್ಲಿ ಸಾಸು ಒಂದು ಸ್ಪೂನ್ ಹಾಕ್ತಾ ಇದ್ದೀನಿ. ಇದನ್ನು ತುರುಕೊಟ್ಕೊಳ್ಳೋಣ. ಹಾಕೊಂಡು ಇದು ಒಂದು ಸ್ಪೂನ್ ಇದೆ, ಕಲಿಸ್ಕೊಳ್ಳೋಣ. ಕಲಿಸ್ಕೊಂಡಂತೆ ಸೋಯಾ ಸಾಸ್ನ ಹಾಕ್ ಇದು ಕಾರ್ನ್ಫ್ಲೋರ್ನ ಹಾಕ್ತಾಯಿದ್ದೀನಿ. ಇದು ಆಗಿದೆ, ಇನ್ನು ಸ್ವಲ್ಪ ಫ್ರೈ ಆದರೆ ಆಗುತ್ತೆ. ಸ್ವಲ್ಪ ದೊಡ್ಡ ಉರಿಲಿ ಇದನ್ನು ಫ್ರೈ ಮಾಡಿಬಿಟ್ಟು ಎತ್ಕೊಳ್ಳೋಣ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸ್ಕೊಳ್ಳೋಣ. ತಿರುಗಿಸ್ಕೊಂಡು ಸರ್ವಿಂಗ್ ಪ್ಲೇಟ್ಗೆ ಹಾಕೊಳ್ಳೋಣ. ನೋಡಿ, ಹೂಕೋಸಿನ ಹೂಕೋಸಿನ ಮಂಚೂರಿಯನ್ ರೆಡಿಯಾಗಿದೆ. ನೀವು ಮನೇಲಿ ಮಾಡ್ಕೊಂಡು ತಿಂದು ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ನಿಮ್ಮ ಕಾಮೆಂಟೇ ನಮಗೆ ಸ್ಫೂರ್ತಿ ಅಂತ ಹೇಳ್ತಾ, ನೀವು ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಅಂತ ತಿಳಿಸ್ತಾ, ಶೇರು ಹೆಚ್ಚೆಚ್ಚು ಶೇರ್ ಮಾಡಿ, ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಕಾಯ್ತಾರಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋನ ಇಲ್ಲಿಗೆ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.